ಈಶ್ವರಪ್ಪನವರ ನೇತೃತ್ವದಲ್ಲಿ ನಡೀತಾ ಇರುವ ಬಂಡಾಯದ ಚರ್ಚೆ ನಮ್ಮಲ್ಲಿದೆ. shivamogga ಕ್ಷೇತ್ರದಲ್ಲಿ BY Raghavendra ಅಭ್ಯರ್ಥಿ ಆಗಬೇಕು ಅನ್ನುವಾಗ ನಮ್ಮೆಲ್ಲರ ಧ್ವನಿಯ ಜೊತೆಗೆ ಈಶ್ವರಪ್ಪನವರ ಒಪ್ಪಿಗೆ ಕೂಡ ಇತ್ತು. ಇಷ್ಟು ವರ್ಷದವರೆಗೂ ಈಶ್ವರಪ್ಪನವರು ಲೋಕಸಭೆಯಲ್ಲಿ ಸ್ಪರ್ಧಿಸುವ ವಿಚಾರ ಮಾತಾಡಿಲ್ಲ, ಈಗ ಮಾತಾಡ್ತಿದ್ದಾರೆ. ಈಶ್ವರಪ್ಪ ಅವರೊಂದಿಗೆ ಚರ್ಚಿಸುವ ಕಾರ್ಯ ಜಾರಿಯಲ್ಲಿದೆ ಅಂತ ಬಿಜೆಪಿ ಮುಖಂಡ ವಿಧಾನ ಪರಿಷತ್ನ ಮಾಜಿ ಶಾಸಕ RK Siddaramanna ಹೇಳಿದರು. shivamogga ಬಿಜೆಪಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾವು ಲೋಕಸಭೆ ಕ್ಷೇತ್ರದಲ್ಲಿ BY Raghavendra ಅವರ ಹೆಸರನ್ನ ಒಮ್ಮತದಿಂದ ಕಳುಹಿಸಿದ್ದೇವೆ. ಕೇಂದ್ರದವರು ಕೇಳುವ ಮುಂಚೆಯೇ ರಾಘವೇಂದ್ರ ಅವರ ಹೆಸರು ಕಳುಹಿಸಿದ್ದೇವೆ. ಒಪ್ಪಿಗೆ ನೀಡಿದವರಲ್ಲಿ ಈಶ್ವರಪ್ಪನವರು ಕೂಡ ಒಬ್ರು ಅಂತ ಹೇಳಿದ್ರು.
ಇವತ್ತಿನ ದಿನ shivamogga ಕ್ಷೇತ್ರದೊಳಗೆ BY ರಾಘವೇಂದ್ರರವರು ಅಭ್ಯರ್ಥಿ ಆಗಬೇಕು ಅನ್ನುವಂಥ ವಿಚಾರದೊಳಗೆ ಸನ್ಮಾನ್ಯ KS ಈಶ್ವರಪ್ಪನವ್ರದ್ದು ಕೂಡ ನಮ್ಮೆಲ್ಲರ ಧ್ವನಿ ಜೊತೆಗೆ ಅವ್ರದ್ದು ಕೂಡ ಧ್ವನಿ ಇತ್ತು, ಅವ್ರದ್ದು ಕೂಡ ಅಭಿಪ್ರಾಯ ಇತ್ತು. ಅವ್ರು ಯಾವತ್ತೂ ಕೂಡ ನಾನು ಇಲ್ಲಿ ಸ್ಪರ್ಧೆ ಮಾಡ್ತೇನೆ ಅನ್ನುವಂಥ ವಿಚಾರ ಯಾವತ್ತೂ ಕೂಡ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. shivamogga ಜಿಲ್ಲೆಯ ಯಾವುದೇ ಸಭೆಗಳಲ್ಲಾಗಲಿ ಯಾವುದೇ ಸಂದರ್ಭದಲ್ಲಾಗಲಿ ಅವರು ಪ್ರಸ್ತಾಪ ಮಾಡಲಿಲ್ಲ. ಈಗ ಅವರು ಮಾಡ್ತಾ ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಕೇಂದ್ರದ ನಾಯಕರು ಕೂಡ ಅದರ ಬಗ್ಗೆ ಗಮನವನ್ನು ಇಟ್ಟಿರೋದಷ್ಟೇ ಅಲ್ಲ, ಏನು ತೀರ್ಮಾನ ತಗೋಬೇಕು ಅನ್ನುವಂಥದ್ದು ಕೇಂದ್ರ ಮಟ್ಟದೊಳಗೆ ನಡೀತಾ ಇದೆ. ನಮ್ಮ ಕಳೆದ ವಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳೇ, ಸ್ವತಃ ಪ್ರಧಾನ ಕಾರ್ಯದರ್ಶಿಗಳೇ ಬಂದು, ರಾಧಾ ಮೋಹನ್ ಅಗ್ರವಾಲ್ ಅವರು ಬಂದು ಅವ್ರನ್ನ ಭೇಟಿ ಮಾಡ್ತಕ್ಕಂಥ, ಅವರ ಮನಸ್ಸಿನಲ್ಲಿ ಏನಿದೆ ತಿಳ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಕೂಡ ಮಾಡಿದ್ದಾರೆ. ಈ ಪ್ರಯತ್ನ ಜಾರಿಯಲ್ಲಿದೆ. ನನಗಿರುವಂಥ ಮಾಹಿತಿ ಪ್ರಕಾರ ಈ ಪ್ರಯತ್ನ ಜಾರಿಯಲ್ಲಿದೆ. ಹೌದು, ನಾವು ಇಲ್ಲಿಂದ ರಾಘವೇಂದ್ರರವರ ಹೆಸರು ಕಳಿಸಿರ್ತಕ್ಕಂಥದ್ದು ಯುನಾನಿಮಸ್, ಇದು ಒಂದೇ ಹೆಸರು ಕಳಿಸ್ತಂಥದ್ದು. ಈವನ್ ಕೇಂದ್ರದವ್ರು ಕೇಳೋಕ್ಕಿಂತ ಮುಂಚೆನೇ ನಾವು ಕಳಿಸಿದ್ದೀವಿ. ನಾವು ಕೇಂದ್ರದವರು ಇಲ್ಲಿ ಬಂದು ಸಮಾಲೋಚನೆ ಮಾಡುವಂಥದ್ದಾಗಲಿ, ನಮ್ಮ ಅಭಿಪ್ರಾಯ ಸಂಗ್ರಹ ಮಾಡುವಂಥದ್ದಾಗಲಿ ಮಾಡೋದಕ್ಕಿಂತ ಮೊದಲೇ ನಾವು ನಮ್ಮ ಸಂಸದರೇನಿದ್ದಾರೆ ಅವರು ಮುಂದಿನ ಚುನಾವಣೆಯೊಳಗೆ 2024ರ ಅಭ್ಯರ್ಥಿ ಅಂತ ಹೇಳಿ ಸರ್ವಾನುಮತದಿಂದ ನಾವು ಕಳಿಸಿರುವಂಥದ್ದು, ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲದೆ ಕಳಿಸಿರ್ತಕ್ಕಂಥದ್ದು. ಅದಕ್ಕೆ ಸನ್ಮಾನ್ಯ ಈಶ್ವರಪ್ಪನವರು ಕೂಡ ಒಬ್ಬರು. ನೋಡಿ, ನಾನು ಅವರ ಇಂಟೆನ್ಷನ್ಸನ್ನು ಈ ಸಂದರ್ಭದೊಳಗೆ ನಾನು ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಈಶ್ವರಪ್ಪನವರು ನಮ್ಮ ಗೌರವಾನ್ವಿತ ನಾಯಕರು, ಈ ಪಾರ್ಟಿಯನ್ನು ಕಟ್ಟಿ ಬಳಸಿದಂಥವ್ರು. ಅವ್ರು ಯಾಕೆ ಈ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅನ್ನೋದು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅವ್ರ ಜೊತೆಗೆ 52 ವರ್ಷದ ಸಂಬಂಧ ನನಗೂ ಕೂಡ ಇದೆ. ಅವ್ರು ಯಾಕೆ ಈ ಸ್ಟ್ಯಾಂಡನ್ನು ತೊಗೊಂಡಿದ್ದಾರೆ? ನನಗೆ ಇನ್ನೂ ಒಂದು ಪ್ರಶ್ನೆ ಬರ್ತದೆ, ಪಾರ್ಟಿ ಲೆವೆಲ್ನಲ್ಲ, ವೈಯಕ್ತಿಕವಾಗಿ ನನಗೆ ಇನ್ನೊಂದು ಪ್ರಶ್ನೆ ಬರ್ತದೆ. ಒಂದು ಪಕ್ಷ ಕಾಂತೇಶ್ ಅವರಿಗೆ ಹಾವೇರಿ ಟಿಕೆಟ್ ಸಿಕ್ಬಿಟ್ಟಿತ್ತು ಅಂತ ಇಟ್ಕೊಳ್ಳಿ, ನಾವು ಸಂತೋಷ ಪಡ್ತಾ ಇದ್ವಿ. ಯಾಕೆ ಅಂತಂದರೆ ನಮ್ಮ ಗರಡಿ ಮನೆಗಳಲ್ಲಿ ಒಂದು ಮಾತಿರ್ತದೆ ಯಾವಾಗಲೂ ಕೂಡ, ಯಾರಾದರೂ ಹೋಗಿ ಬೇರೆ ಜಾತ್ರೆಗಳಲ್ಲಿ ಕುಸ್ತಿ ಗೆದ್ದು ಬಂದುಬಿಟ್ರೆ ಅವನನ್ನು ಬೆಂತಟ್ತೀವಿ ನಾವು. ನಾವು ಅಂದ್ಕೊಂಡಿದ್ವಿ ಕಾಂತೇಶು ಕೂಡ ಹಾವೇರಿ ಜಾತ್ರೆ ಒಳಗೆ ಕುಸ್ತಿ ಗೆದ್ದು ಬರಲಿ ಅನ್ನುವಂಥ ಅಪೇಕ್ಷೆ ಪಟ್ಟಂಥವ್ರು ನಾವು. ಒಂದು ಪಕ್ಷ ಅವರಿಗೆ ಟಿಕೆಟ್ ಸಿಕ್ಬಿಟ್ಟಿತ್ತು ಅಂತ ಇಟ್ಕೊಳ್ಳೋಣ, ಈಶ್ವರಪ್ಪನವ್ರ ಬಂಡಾಯ ಇರ್ತಾ ಇತ್ತಾ, ಶುದ್ಧೀಕರಣದ ಮಾತಿರ್ತಾ ಇತ್ತಾ ಅನ್ನೋ ಪ್ರಶ್ನೆ ನನ್ನಂಥ ಅವ್ರ ಜೊತೆಗೆ ಒಡನಾಟ ಇರ್ತಕ್ಕಂಥ.